ಟೇಸ್ಟ್ ಹೆಂಗಾಗ್ಯದ ಅಂತ ನೋಡ್ಬೇಕ್ರಿ.
ಏಯ್ ಮಾಡಬಾರ್ದು.
ಇವ್ರು ಎಲ್ಲ ಹುರ್ಕೊಂಡಿದ್ರಿ. ಇವ್ರಿಗೆ ಮಿಕ್ಸರ್ಗೆ ಹಾಕಲ್ಲೇ ಹಾಕಲಿಲ್ಲ, ನಾಳೆ ಹಾಕ್ತೀನಿ ಅಂದಾರೆ. ಒಂದು ಕಟ್ಬಿಡ್ತೀನಿ ಇಲ್ಲ. ಅಮ್ಮ ಹಾಯ್ ಫ್ರೆಂಡ್ಸ, ಎಲ್ಲರೂ ಹೆಂಗದಿರಿ? ನಾವು ಆರಾಮದೀವಿ ನೋಡ್ರಿ, ನೀವು ಕೂಡ ಆರಾಮದಿರಿ ಅಂದ್ಕೊಂಡು ಇವತ್ತಿನ ವ್ಲಾಗ್ ನಾನು ಸ್ಟಾರ್ಟ್ ಮಾಡತ್ತೀನಿ. ವ್ಲಾಗ್ ನೋಡ್ರಿ, ಇವತ್ತಿಂದ ಒಬ್ರದ್ದು ಊಟ ಮಾಡಿ ಮಲಗಿಸಿ ನಾನು ಒಂದು ತಾಸು ಮಕ್ಕೊಂಡು ಮತ್ತೀಗ ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಸದ್ಯ ಸ್ವಲ್ಪ ಕೆಲಸ ಐತ್ರಿ. ನಾ ಅನ್ಕೊಂಡಿದ್ನಿ ಓಂಕಾರ ಮಲ್ಕೋತಾನ, ಮಲ್ಕೊಂಡಿಂದ ಒಂದು ಅರ್ಧ ತಾಸು ನಾನು ಮಲ್ಕೊಂಡ್ರಾಯ್ತು, ನೆಕ್ಸ್ಟ್ ಕೆಲಸ ಮಾಡಿದ್ರ ಅಂತಂದೇಳಿ. ಆದ್ರೆ ಓಮ ಮಕ್ಕೊಳ್ಳಿಲ್ರಿ. ನನ್ ನಾ ಎಷ್ಟು ಮುಕ್ಕೊಂಡೆ ಅಷ್ಟು ಮುಕ್ಕೊಂಡು ಬಿಟ್ಟು ಬಂದ ತಕ್ಷಣ ಎದ್ದು ಬಿಟ್ಟು. ಆನಪ್ಪಾಜಿ ಕೊಡ ತಿಂತೀರಿ ನೀವು? ತಿನ್ ನಡಿ ನಡಿ ತಿನ್ನು. ಸಿಹಿ ಅಂದ್ರೆ ಏನು ಮಾಡ್ತಾನೆ ನೋಡ್ರಿ. ಹ್ಞೂ ಇವತ್ತೊಂದು ಸ್ವಲ್ಪ ಗಂಜಿದ್ದು ಪೌಡ್ರ್ ಮಾಡ್ಬೇಕ್ರಿ. ಅಕ್ಕಿ ಹುರಿದಿಡ್ಬೇಕು ಎಲ್ಲಾನು. ಒಂದು ಎದಕ್ಕಾರ ಒಂದು ಸ್ವಲ್ಪ ತೆಗಿತೀನಿ ತೋರ್ಸಿ. ಶ್ರೀ ಮುಕ್ಕೊಂದನ್ರಿ. ಆ ಮುಕ್ಕೊಂದ್ರ ಸರಿ ಹಾಕನ್ರಿ ಒಂದು ಸ್ವಲ್ಪ. ಇವನ ನೋಡ್ರಿ ನಮ್ಮ ಡುಮ್ಮಣ್ಣ ಎದ್ದೇಳ ಬಿಟ್ಟು ಮಕ್ಕೋಸಿದ್ರು ಪದೇ ಪದೇ ಎದ್ದೇಳ್ತಾನ. ಮೊದಲಾಗಿ ಒಂದು ಸ್ವಲ್ಪ ಅಕ್ಕಿ ಹುರ್ಕೋತೀನಿ ರೀ. ಇವು ಕುದಿಸಿದ ಅಕ್ಕಿನೇ ರೀ, ಆದ್ರೆ ಇದ್ರೊಳಗೆ ಬಟಾಟೆ ಕುದಿಸಿ ಇಟ್ಕೊಂಡಿನಿ ರೀ. ಒಮ್ಮಣ್ಣ ನೀವು ಮರ ಕಡೆ ಸ್ವಲ್ಪ ಕೇರ್ ಕೊಡ್ತೀನಿ ಕುರ್ಕುರಿಕೆ. ಪಾಪ ಪಾಪ ಇವತ್ತೊಂದು ಸ್ವಲ್ಪ ಹೊಸ್ಕೋಕ್ ಹೋಗ್ಬೇಕಂತ ಮಾಡೀನಿ ರೀ. ನೋಡ್ತೀನಿ ಏನಾಗುತ್ತೆ ಅಂತೇಳಿ. ಹೋಗೋದಾಗುತ್ತೋ ಇಲ್ಲ ಗೊತ್ತಿಲ್ಲ.
ನಮ್ಮ ಓನರ್ ಆಂಟಿ ಇನ್ನೇಗ ಓನರ್ ಅಂಕಲ್ ಇದಕ್ಕೆ ಹೋಗಿದ್ರಂತ್ರಿ ಪೂಜೆಕ, ಹಾಗಾಗಿ ಸ್ವಲ್ಪ ಶೀರಾ ತಂದು ಕೊಟ್ಟಿಯಾರ ನೋಡ್ರಿ. ಶೀರಾ ಒಂದು ಮೂರು ಪೇಡೆ ತಂದು ಕೊಟ್ಟಿದ್ರು. ನಿನ್ನೆ ತೊಗೊಂಬಂದಿರ್ತಾರೆ ಸಂಜೆನಾಗ ಪೂಜೆಗೆ ಪೂಜೆಗೆ ಹೋಗಿರ್ತಾರಲ್ಲ ಅವಾಗ ಅವ್ರೇನೈತಿ ಈಗ ಫ್ರಿಜ್ನಾಗ ಇಟ್ಟಿರ್ತಾರೆ, ಈ ಸದ್ ಕೊಡ್ತಾರ. ಫುಲ್ ಹಿಂಗೆ ಡಾಲ್ಡಾ ಹಾಕಿ ಮಾಡಿರ್ತಾರಲ್ರಿ ಒಂದು, ಅದು ಅವತ್ತಿಂದ ಅವತ್ತಾದ್ರೂ ತಿನ್ನಕ್ಕೆ ಏನೂ ಅನ್ಸಲ್ಲ. ಒಂದಿನ ಫ್ರಿಜ್ನಾಗ ಇಟ್ಟು ಮತ್ತು ತಿನ್ನೋದಂದ್ರೆ ಒಂಥರ ಒಂಥರ ನಾಲ್ಗಿಗೆ ಒರ್ಕೊಂಡಂಗೆ ಆಗುತ್ತೆ, ತಿನ್ನಂಗಿಲ್ಲ ರೀ ಅವ್ರು ಅದನ್ನು. ಕೊಟ್ಟು ಹೋಕಾರ ಮತ್ತೇನು ಮಾಡೋದ್ರಿ. ನನಗೆ ಬೇಕಾದ್ರೆ ನಾನು ಸ್ವಲ್ಪ ತಿಂತೀನಿ, ಇಲ್ಲ ಅಂದ್ರೆ ಮತ್ತೆ ಹಾಗೆ ಇಟ್ಟಿರ್ತೀನಿ. ಬ್ಯಾಡ ಅಂದ್ರೆ ಕೇಳಂಗಿಲ್ಲ ರೀ ಅವರು, ಕೊಟ್ಟು ಹೋಗ್ಬಿಡ್ತಾರೆ. ಮತ್ತು ಅವರಿಗೆಲ್ಲ ಅದನ್ನು ಇದನ್ನು ಅಂತೇಳಿ ಹೇಳ್ಕೋತ ಕುಂದ್ರು ಅಂತೇಳಿ ಸುಮ್ಮನೆ ಇದನ್ನು ಮಾಡೋದು ನೋಡ್ರಿಪ್ಪ. ಓಮು ಇಲ್ಲಿ ತಳಕೊಂಡ್ರೆ ನೀನು ಕರ್ಕೊಂಡು ಕೆಲಸ ಆಗಲ್ಲ ಅಂತ ಮೊಕಸಿದ್ನಿ, ಬಂದು ನಾಟಕ ಮಾಡಿ ಎದ್ದು ಕುಂದ್ರು, ಬೇಟೋ ಬೇಟೋ ತಾ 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 ಪಾ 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 ಅಂತೇಳಿ. ಹೌದು, ಉರ್ಯಾಕ ಭಾಳ ಟೈಮ್ ಆಗತ್ತೆ ರೀ ನನಗೆ, ಅದಕ್ಕಂತೇಳಿ ಮುಕ್ಕೋಸಿದ್ದೆ ಅವ್ರನ್ನ. ನೈಟ್ ಹಿಡ್ಕೊಂಡು ನೈಟ್ ಹಿಡ್ಕೊಂಡು ಜೋತ್ ಬೀಳಕ್ಕೆ ಚಾಲು ಮಾಡಿಬಿಡ್ತಾನೆ ರೀ. ಮತ್ತೆ ಇನ್ನೊಂದು ಏನೂ ಇಲ್ಲ. ಓಮು ಗುಂಡಂದು ಅಲ್ಲಿದ್ರಲ್ಲಿ ನೀನು ಬಡದ್ರ ನೋಡೋದು ಕುದ್ರಿ ತಗೋ. ಹ್ಞೂ ಆಡೋದಂತ ತಗೊಂಡು. ಈಕಿ ರಚಿತನ ಗಂಡ ಕಾಯಿಪಲ್ಯ ತರಕ್ಕೆ ಹೋಗಿದ್ದಾರೆ ಅವಾಗ ನಾನು ಒಂದಿಷ್ಟು ಇದು ಕೆಂಪು ರಾಜಗಿರಿ ರೀ, ಕೆಂಪು ರಾಜಗಿರಿ ತರಿಸಿದ್ದೆ, ಒಂದು ಮೆಂತ್ಯ ಸೂಟ್ ತರ್ಸೀನಿ, ಒಂದು ಪಾಲಕ್ ತೊಗೊಂಬರ್ ತರ್ಸಿದ್ನಿ. ರಾಜಗಿರಿ ತೊಳೆದಿಟ್ಟಿದ್ದೆ ರೀ. ಇದು ನಾಳೆಗೆ ಮಾಡೋ ಮುಂದಾಗ ನಾಳೆಗೆ ತೊಳೆದು ಒಣಗಿಸಿ ಅದು ಪಟಕನ ಮಾಡೋದಾಗಲ್ಲ, ಹಂಗಾಗಿ ಅವನ್ನೆಲ್ಲನೂ ಹಾಗೆ ಇಟ್ಟಿದ್ನಿ. ಮೆಂತ್ಯ ಪಲ್ಯ ನಾನಂತೂ ಉಣ್ಣ ಮುಂದಾಗೆ ತೊಳ್ಕೊತೀನಿ ಅದನ್ನು ಬೇಕಂದಷ್ಟು. ಉಳ್ದಿದ್ದು ಏನೈತ್ರಿ ಪಾಲಕನು ಮಾಡೋ ಟೈಮ್ದಾಗ ತೊಳ್ಕೊತೀನಿ, ಉಳ್ದಿದ್ದು ಹಾಗೆ ಇಡ್ತೀನಿ. ತೊಳೆದು ಅದು ಚಂದ ಒಣಗ್ಲಾರ್ದ ಫ್ರಿಜ್ನಾಗ ಇಟ್ಟರೆ ಅದು ನಮ್ಗೆ ಕಚ್ ಕಚ್ಚಾದಂಗೆ ಆಗುತ್ತೆ ರೀ ಅದು. ನಿನ್ನೆ ತೊಗರಿಕಾಯಿ ರೀ ಚಂದಾಗ ತಿಂದೇ ಇಲ್ಲ, ನಿನ್ನ ಕುದಿಸಿದ್ದು ಇವತ್ತು ಭಾರಿ ಟೇಸ್ಟ್ ರೀ. ಓಮು ಎಲ್ಲೋಕಿ ಓಮು? ಹ್ಞೂ ಏನಿದು ಇಲ್ರಿ ತೊಗರಿಕಾಯಿ, ಒಂದು ಕೆಟ್ಟಿಲ್ಲ ಏನೂ ಇಲ್ಲ, ಭಾಳ ಚಂದ ಅದಾವ.
ಎಲ್ಲ ಹುಡ್ಕೊಂಡ್ ಸಿಗ್ತೀನಿ ತಡ್ರಿ. ಲೈನ್ಲಿಂದ ಇನ್ನೊಂದ್ ಲೈನಿಗೆ ಹೋಗಾಕ ಮತ್ತ ಅದ್ರಾಗ ಒಂದ್ ಸ್ವಲ್ಪ ಸಂದೆ ಮತ್ತ್ ಹಿಂಗ ಹಿಂಗ್ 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 ಓಡವ, ಟೇಬಲ್ ತಗೊಂಡ್ ಓಡವ. ನಾವ್ ಎಲ್ಲಿ ಹೋದ್ ಎಲ್ಲಿ ಹೋದ್ ಹುಡ್ಕೋದ್ರಾಗ ಮತ್ತೆ ನಾವ್ ಇದ್ ಜಾಗ ತಾನೇ ಓಡಿ ಬರವ. ಮತ್ತೇನ್ ಮಾಡಿದಾರಿ, ಚಡ್ಡಿ ಕಳದು ಸೂ ಮಾಡ್ಬಿಟ್ಟಾರೆ ಅಲ್ಲಿ. ಇಷ್ಟು ನಕರಲ್ಲ ಅಲ್ಲಿ ಹುಡುಗ ಇಷ್ಟು ಶಾಣ, ನಾ ಚಡ್ಡಿ ಕಳದು ಸೂ ಮಾಡೋಣ ಖರೆ ಇಲ್ಲಿ ಮಾಡ್ಬಿಟ್ನಲ್ಲ ಹೆಂಗ ಅಂತೇಳಿ ಹೇಳ್ತಿದ್ದ. ಯಾಕೋ ಹೇಳಿಲ್ಲ. ನನ್ನ ಮನೆಯವ್ರ ನೂರು ನಾ ಹೇಳ ಒಂದು ಸ ಐದು ಸೆಕೆಂಡು ಆಗಿಲ್ರಿ. ನೋಡ ಶ್ರೀ ಮುದ್ದಮ್ ಬಟ್ಟಿ ಮ್ಯಾಗ ಮಾಡಿದ್ರು ಮಾಡ್ಬೋದವ, ಒಂದಾಟ ಅಂತದ್ರಾಗ ಬಾಳ ಎಕ್ಸ್ಪರ್ಟ್ ಅದನವ ನೋಡಂತ ಹೇಳಿ ಹೇಳೋದ್ರಾಗನೇ ಮಾಡೇ ಬಿಟ್ಟಾರಿ ಅವ. ಹಿಂಗ ತೆಗೆದ್ಬಿಟ್ರೆ ಗೊತ್ತಾತ್ ನನಗೆ, ಏ ಇಲ್ಲಿ ಮಾಡ್ತಾನ ಮಾಡ್ತಾನ ಅಂದ್ರೆ ಇವ್ರು ಅಲ್ಲಿ ಹೋಗ್ ಹೋಗೋದ್ರಾಗನೆ ಶುರು ಮಾಡೇ ಬಿಟ್ಟಾರಿ ಅವ. ನಮ್ಮ ಓಮ್ ಬಂಗಾರ ಎಲ್ಲಾರು ಕರ್ಕೊಂಡ್ ಹೋದ್ವಿ ಅಂದ್ರ ಈಗ ನಾ ಪ್ಯಾಂಪರ್ಸ್ ಹಾಕೋದೇ ಬಿಟ್ಟಿನ್ರಿ, ಯಾಕಂದ್ರ ಒಟ್ಟ ಸೂ ಮಾಡಂಗೇ ಇಲ್ಲ. ಮನಿಗ್ ಬಂದ್ ಈ ಸದ್ ಮಾಡಿಸ್ಬೇಕಿತ್ತ ಅವಾಗ ನಾನು ಒಂದಾಟ. ಆ, ಈಗ ಮಕ್ಕೋ ಅಲ್ಲೇ ಗಾಡ್ಯಾಗ ಮಕ್ಕೊಂಡ್ಬಿಟ್ಟಾರಿ. ಈ ಸದ್ ಮಕ್ಕೊಂದಾನ. ಈಗ ಅವ್ ಉಣಿಸ್ಬೇಕ, ನಂಗ ಓಮ್ ಉಣ್ಲಿಕ್ಕಂದ್ರ ಟೆನ್ಷನ್ ಆದಂಗ ಆಗುತ್ತೆ. ಯಾಕಂದ್ರೆ ಸ್ತ್ರೀಗೆ ಸ್ವಲ್ಪ ದೊಡ್ಡವಕ್ಕನ ಎಚ್ಚರ ಮಾಡಿನೂ ಉಣಿಸ್ಬೋದು. ಇವ ಹಂಗಲ್ರಿ, ಸ್ವಲ್ಪ ಹೊರಗ್ ತೆಗೆದ್ ಬಿಡ್ತಾನ, ಅದು ಒಂಥರ ಬೇಜಾರ್ ಅನ್ಸುತ್ತ. ಆ ದೀಡ್ ತಾಸ್ ಕಂಟಿನ್ಯೂ ನಿಂತ್ಕೊಂಡು ಹುರ್ದಿನ್ರಿ ಅವನ. ಕಾಲ್ ಮಾತ್ರ ಸಿಕ್ಕಾಪಟ್ಟೆ ನೋವಾಗಕತ್ತಾವ. ಅದ್ರಾಗ ಓಂಕಾರ ಎದ್ದಿದ್ನು. ಆ ನೀವ್ ವಿಡಿಯೋ ಸ್ಟಾರ್ಟ್ ಮಾಡಿದಾಗ ನೋಡಿರ್ ನೀವು ಅವ ಎದ್ದಿದ್ನಂತೇಳಿ ಮಾಮ ಅಂತೇಳಿ ನೈಟ್ ಹಿಡ್ಕೊಂಡ್ ಜೋತ್ ಬೀಳಾವ ಬರೀ. ನಾ ದೀಡ್ ತಾಸ್ ಹುರ್ದಿನ ಅಂದ್ರ ಸ್ತ್ರೀ ಒಟ್ಟ ಎದ್ದಿಲ್ರಿ. ಅವ ಎದ್ದಿದ್ರ ಅವ್ನ್ ಕೂಡ ಆಟ ಆಡ್ತಿದ್ ನಾವ. ಇವ ಎದ್ದೇ ಇಲ್ಲ, ನಾನು ಮಕ್ಕೊಳಿ ಬಿಡ ಅಂತೇಳಿ ಐದೂವರೆ ಆತ್ರಿ. ನಾಲ್ಕು ಗಂಟೆ ನಾಲ್ಕು ಗಂಟೆಗೆ ಸ್ಟಾರ್ಟ್ ಮಾಡಿದ್ನಿ ನಾನು. ಐದ್ ಗಂಟೆ ಆಗಿತ್ತು. ಮತ್ ನಾನೇ ಈ ಕಡೆ ಬಂದ್ ಕುಂತ್ನಲ್ಲ, ಇವ ಎದ್ದ. ಅಷ್ಟ ಆಗಿಂದ ರೀ ಮತ್ ನಾ ಪಲಾವ್ ಮಾಡಿದ್ನಿ, ಆ ಬಟಾಟಿ ಪಲ್ಯ ಮಾಡಿದ್ನಿ, ಆ ಹಿಟ್ಟು ನಾದಿಟ್ಟೆ ಮಾಡ್ಬಾರಪ್ಪ ಹಂಗ.
ಏ ಕಾಲ್.
ಚಪಾತಿಗೆ ಹಿಟ್ಟು ನಾದಿಟ್ಟರಿ, ಇವ್ರಿಬ್ರಿಗೂ ಪೇಜ್ ಮಾಡಿದ್ನಿ. ಇಷ್ಟು ಮಾಡಿ ಹೊರಗಡೆ ಹೋಗಿ ಒಂಚೂರು ಶಾಪಿಂಗ್ ಮಾಡ್ಕೊಂಡು ಪಾನಿಪುರಿ ತಿಂದು ಬಂದಿನಿ ನೋಡ್ರಿ. ಬಾಳ ದಿನ ಗ್ಯಾಪ್ ಆದ್ಮ್ಯಾಗ ನನ್ ಫೇವ್ರೇಟ್ ಅಂಗಡಿಗೆ ಹೋಗಿದ್ದೀವಿ ಪಾನಿ. ಆ ಹೇಳವ್ರಿ ಪಾನಿಪುರಿ ತಿಂದೀವಿ ಅಂತೇಳಿ. ಹ್ಮ್ ಬಾಳ ದಿನ ಆದ್ಮೇಲೆ ನನ್ ಫೇವ್ರೇಟ್ ಅಂಗಡಿಗೆ ಹೋಗ್ ಬಂದಿವ್ರಿ ನಾವು. ಆ ಪಾನಿಪುರಿ ತಿಂದ್ ಬಂದ್ವಿ, ಖುಷಿ ಅನಿಸ್ತು. ಆ ಯಾಕಂತಂದ್ರ ಅಲ್ಲಿ ಟೇಸ್ಟೇ ಒಂಥರ ಬೇರೆ. ಹಸಿ ಮೆಣಸಿನ್ಕಾಯಿದ್ ಇದನ್ನ ಇಟ್ಟಿರ್ತಾರ. ಆ, ಖಾರ ಜಾಸ್ತಿ ಭಯ ಅಂತಂದ್ರ ಇಷ್ಟು ಮಸ್ತ್ ಕೊಡ್ತಾರ. ಮತ್ತ ಅವ್ರು ಹುಡುಗರ್ ಕೈಯಾಗ ಒಂದ್ ಎರಡು ಪಾಪ್ ಹೊಡಿತೀನಿ ನೀವು ಪೂರಿನೇ ಎಕ್ಸ್ಟ್ರಾ ಕೊಡ್ತಾರೆ, ಏನು ಅನ್ನಂಗಿಲ್ಲ ಅವತ್ತ. ಮತ್ತ ಸುಕ್ಕ ನಮ್ಮ ಮನೆಯವ್ರು ಸುಮ್ನೆ ನಿಂತಿದ್ರು. ಅವ್ರಿಗೆ ಫಸ್ಟಿಗೆ ಹಿಂಗ ನಾವು ಓಮನ್ ಹೊತ್ಕೊಂಡಿದ್ನಿ, ಇವ್ರು ಹಸಿರಿನ ಹೊತ್ಕೊಂಡಿದ್ರ. ಹಿಂಗ್ ಬಟ್ಟಲ್ಲಾಗ ಕೊಡನೆ ಫಸ್ಟ್ನೇದ್ ಹಿಂಗ್ ಹೊಡೆದ್ ಬಿಡ್ತು ನಂಗ. ಅದನ್ನ ಹಿಂಗ್ ಎತ್ತಿ ತಿನ್ನೋದಾಗ್ಲಿಲ್ಲ, ಯಾಕಂದ್ರ ಓಂಕಾರ್ನ ಹೊತ್ಕೊಂಡಿದ್ನಿ. ಸರಿ, ಅದು ಒಡೆ ನಾನು ಅದನ್ನ ತಿನ್ಲೇ ಇಲ್ಲ. ನಮ್ಮ ಮನೆಯವ್ರಿಗೆ ಕೊಟ್ನಿ ನಾನ್. ಮತ್ತ ಅದನ್ನ ಅವ್ರ ನಾ ಹೆಂಗ್ ತಿನ್ಲಿದ್ ನೋಡ್, ನಾನು ಶ್ರೀನ ಹೊತ್ಕೊಂಡಿನಿ ಅಂತಂದ್ರ ಆ ಭಯ ಏನ್ ಮಾಡಿದ್ರು, ಮತ್ತೊಂದ್ ಸಣ್ಣ ಕಪ್ ಕೊಟ್ ಕೇಸಿ ಮತ್ತೆ ಫಸ್ಟ್ ಲಿಂದ ಹಾಕಕ್ ಸ್ಟಾರ್ಟ್ ಮಾಡಿದ್ನು. ನಮ್ಮ ಮನೆಯವ್ರಿಗೆ ಅದೊಂದ್ ಪ್ರಿಯ ಆತು. ಮತ್ತ ಸುಕ್ಕ ಮಾತ್ರ ಕೊಡ್ತಾರೆ. ಅಬ್ಬಾ ಅಬ್ಬಾ, ಹೆಂಗಿತ್ತಪ್ಪು?
ಮಸ್ತ್.
ಮೂವತ್ ರೂಪಾಯಿದಾಗ್ರಿ ಹತ್ತು ಪಾನಿಪುರಿ ತಿಂದು ಬಂದ್ವಿ. ಇಲ್ಲಿ ಮೂವತ್ ರೂಪಾಯಿಗೆ ಆರ್ ಪಾನಿಪುರಿ ರೀ. ಮತ್ತ್ ಸುಕ್ಕನ ಅಷ್ಟು ಇದು ಕೊಡಂಗಿಲ್ಲ. ಅಲ್ಲಿ ಮಾತ್ರ ಹತ್ತು ಪುರಿ ತಿಂದ್ ಬಂದ್ವಿ. ಇನ್ನೂ ಎರಡ್ ಆಗಿದ್ರೆ ಎರಡು ಪ್ಲೇಟಿನ ಲೆಕ್ಕ ಆಗ್ತಿತ್ರಿ. ಅದಿಲ್ಲಪ್ಪು ಸ್ತ್ರೀ ಒಂದ್ ಸುಕ್ಕ ಬಿಟ್ರಿ, ಮತ್ತ ಒಣ ಪುರಿ ಬಿಟ್ಟು ಅಷ್ಟು ಚಲೋ ಅದಾರಿ ಅನ್ನಗಳು.
ಹ್ಮ್.
ತಳಗ್ ನಿಂತ ಹಿಂಗ ಇದು ಹಾಕೊಂಡ್ ಪುಟ್ಟಿದ ಗತೆ ಮಾಡ್ತಿರ್ತಾರಲ್ಲ, ಬಾಳ್ ಚಂದ್ರಿ ಅದು ಪಾನಿಪುರಿ. ನಾ ಬಾಳ್ ದಿನ ಆಗಿತ್ತು ಅನ್ನಕತ್ತು. ಅದು ರಸ್ತಾ ಉಲ್ಟಾ ಆಗ್ತೈತ್ರಿ ನನಗ.
ನಾವು ಮಾರ್ಕೆಟ್ ಮುಗಿಸ್ಕೊಂಡ್ ಬರೋ ಟೈಮ್ದಾಗ ಮತ್ತೆ ಹಿಂಗ್ ಹೋಗ್ಬೇಕಾಗತ್ತ. ಈ ಹುಡುಗರ್ ಗದ್ಲಕ್ಕ ಬ್ಯಾಡ ಅನ್ನೋದು ಇಲ್ಲೇ ಬಂದ್ ನೀವು ಹೋಟೆಲ್ದಾಗ ತಿನ್ನೋದು ಹಿಂಗೆ ಆಕಿತ್ತ. ಈ ಸಲ ಇಲ್ಲ, ಅಲ್ಲೇ ಹೋಗಿ ತಿನ್ನೋಣ ಅನ್ಕೊಂಡ್ ತಿನ್ ಬಂದ್ವಿ. ಅದೊಂಥರ ಖುಷಿ ಅನಸ್ತ್ರಿ. ಸದ್ಯಕ್ ಬರ್ರಿ, ನಮ್ಮ ಓಮನ್ನ ಹೆಂಗಾರ ಮಾಡಿ ಎಬ್ಬಿಸ್ಬೇಕ್ರಿ. ಈಗ ಎದ್ದಳಲ್ರಿ ಮುದ್ದಾಮ್ ನಾವ್ ಎಬ್ಸೋ ಟೈಮ್ದಾಗ ಮಕ್ಳು ಓಮ ಓಮ ಅದ್ರ ನಮ್ಮ ಓಮ್ ಮುಕ್ಕೊಂದ್ರ ಮುಗಿತ್ರಿ ಒಂದ್ಸಲ. ಇರ್ಲಿ ರೀ, ಶ್ರೀಗರ ಉಣಿಸ್ ಕಡ್ಯಾಕ್ ಮಾಡ್ತೀನಿ, ಹಿಟ್ ನಾದಿಟ್ಟಿನಿ, ಚಪಾತಿ ಮಾಡಿ ಕಡ್ಯಾಕರ ಹಾಕ್ತೀನಿ. ಬಾಯ್ ರೀ. ಹೆಂಗ್ ಓಡೋದಿಲ್ಲ ಬಟ್ಟೆ ಅಂಗಡ್ಯಾಗ ಹೊಸ ಅಂಗಿ ತವಲ್ರಿ
ನೀ ನೀನು ಹೆಂಗೆ ಹೊಸ ಹೆಂಗೆ ಹೆಂಗೋ ಚಲೋ ಅದಾವ. ಏನು ಕುಡ್ದಿ ನೀ?
ಇಲ್ಲದೋ.
ಏನು ಕುಡ್ದಿ?
ನೀ ಅಲ್ಲಿ ಏನ್ ಆ
ಜ್ಯೂಸ್. ಯಾವ ಜ್ಯೂಸ್?
ಎದ್ರದದು ಜ್ಯೂಸ್?
ಕಬ್ಬಿನ ಹಾಲು.
ಕಬ್ಬು. ಹ್ಮ್
ಏನು
ಕಬ್ಬಿನ
ಹೊಡೆದ ನಮಗೆ ಮತ್ತೆ ಮುಖಕ್ಕೆ.
ಏನ್ ಕುಡ್ದಿಯಪ್ಪು ನೋಡ್ರಿ ನಮ್ ಶ್ರೀ, ಏನ್ ಕುಡ್ದಿಯಪ್ಪು ಅಂದ್ರೆ ಜ್ಯೂಸ್. ಹ್ಮ್ ಹ್ಮ್ ನಿನಗೆ ಅಂಗಿ ತಂದೀವಿಲ್ಲ ಹೊಸ ಅಂಗಿ ಎಲ್ಲೈತಿ? ಇವ್ರ ಗದ್ದಲ್ದಾಗ ನಮ್ ಶ್ರೀ ಗದ್ದಲ್ದಾಗ ಇವ ಓಡಾಡೋದ್ ನೋಡ್ರಿ. ಅದ್ರಾಗ ಸಿಕ್ಕ ಸಂಜೆ ಟೈಮ್ ಸಿಕ್ಕಾಪಟ್ಟೆ ಗದ್ದಲ ಇರುತ್ತ. ನಿಮ್ಮ ಇಲ್ಲೊಂದ್ ಹುಡುಗ ಬಂತ ಈ ಕಡೆ ಒಂದ್ ಆ ಕಡೆ ಒಂದ್, ಆ ಕಡೆ ಒಂದ್ ಈ ಕಡೆ ಒಂದ್, ಒಂದ್ ಇಷ್ಟು ಸ್ವಲ್ಪ ಟೈಮ್ ಆಗಾನ ನಾವ ಹೊಲ್ಬಿಡು ಬರ್ತಾನ ಅನ್ನಾಗ ಆಗ್ಬಿಡ್ತು. ಅಷ್ಟು ಗದ್ದಲದೊಳಗ ಅರ್ಬಿ ಚಾಯ್ಸ್ ಮಾಡಿ ಮತ್ತ ನನ್ ನನಗ್ ನಂಗೆ ಇಷ್ಟ ಆಗೋ ತರ ಅರ್ಬಿ ತಗೊಂಡೆ ರೀ ನಾನು. ನಂಗೆ ಸೆಟ್ ಬೇಕಾಗಿದ್ದಿಲ್ಲ. ಚಂದ ಈ ತಮ್ಮ ಬಿಡ್ತೈತಿ.
ಸರೇ ತವಿಡ್ತ ಬಿಡು ಬಿಡು.
ನಂಗ ಸೆಟ್ ಬೇಕಾಗಿದ್ದಿಲ್ರಿ ಅಂಗಿ, ಟಿ ಶರ್ಟ್ ಮತ್ತ ಸ್ವಲ್ಪ ಗ್ರ್ಯಾಂಡ್ ಆಗಿರೋ ಚಡ್ಡಿ ಈ ತರ ಬೇಕಿತ್ತು ನಂಗೆ. ಚಡ್ಡಿ ಯಾವ ಟಿ ಶರ್ಟ್ ಹಾಕಿದ್ರು ಮ್ಯಾಚ್ ಆಗ್ಬೇಕ, ಆ ತರ ನಂಗೆ ಬೇಕಿತ್ತ. ಮತ್ತ ಟಿ ಶರ್ಟ್ಗಳು ಯಾವ್ದ್ರ ಮ್ಯಾಗ ಹಾಕಿದ್ರು ಮ್ಯಾಚ್ ಆಗ್ತಿರ್ಬೇಕ, ಆ ತರ ನನಗ್ ಬೇಕಿತ್ತ. ಚಡ್ಡಿ ಸಪ್ರೇಟ, ಟಿ ಶರ್ಟ್ ಸಪ್ರೇಟ್, ಆ ತರ ಅರ್ಬಿ ಬೇಕಿದ್ವು ನನಗ. ಅದೇ ತರಾನ ಅರ್ಬಿ ತಗೊಂಡಿನ್ರಿ ನೋಡು. ಏ ಯಾಕೋ ನೋ ಇವ್ರಿಗೆ ಹಾಕಿದೆ ನಾನು ಒಂದ್ಸಲ. ಶ್ರೀಗ ಅವ್ ನಿಂತನು ನಿಂದಿರ್ಲಿಲ್ಲ ಕರೆಕ್ಟ್. ಬಡಿತೈತ ಶ್ರೀ, ನಿನ್ ಕಾರ್ಬಾರ್ ನಾ ಹೊಡಿತೀನಿ ಗ್ಯಾರಂಟಿ ನೋಡು, ಬಾಳ್ ನೋಡಾತೀನಿ ನೋಡು. ಓಂಕಾರಕ್ ಹಾಕಿ ನೋಡಕ್ ನೋಡ್ಲಿಲ್ರಿ ಅವ. ಅಂದ್ರ ಹಿಂಗ ಅಡ್ಡಾಡಕತ್ರ ಹುಡುಗರಿಗೆ ಗೊತ್ತಾಗ್ತೈತಿ. ಮತ್ ನಾವ್ ಹೊತ್ಕೊಂಡ್ರು ಇದ್ನಿ, ನೀವೇ ಕುಲ್ಲ ಆದ್ರೆ ನೀವ ಹಾಕ್ರಿ ಅಂತ ಹೇಳ. ನಾನು ಅಲ್ಲಿ ಎಲ್ಲಿ ಮನಿ ಆದ್ರ ಕುಂದ್ರಿಸಿ ನಿಂದ್ರಿಸಿ ಕುಂತ್ ಅಂಗಡಿ ಆದ್ರ ನಾವ್ ಕುಂತಿರ್ತೀವ್ರಿ, ತಗೊಳೋದು ಹಾಕೋದು ಆಗತ್ತ. ಇನ್ನ ನಿಂತು ತಗೊಳ್ಳೋ ಅಂಗಡಿ ಸಿ ಮಂದಿನೂ ಅಡ್ಡಾಡ್ತಿರ್ತಾರ. ನಾನು ಒಮ್ಮಗ್ ಹಾಕ್ಲಿಲ್ಲ, ಮತ್ತೆ ಶ್ರೀಗೆ ಹಾಕಿ ನೋಡಿದ್ನಿ. ಶ್ರೀಗೆ ಮೈಯ ಕರೆಕ್ಟ್ ಅನಿಸ್ತು. ಒಳಗ್ ಒಂದ್ ಟಿ ಶರ್ಟ್ ಒಂದ್ ಇತ್ತಲ್ಲ, ಇವಾಗ ಓಡಾಡಕತ್ ಸರಿಯಾಗಿ ನಿಂತು ನಿಂದಿರ್ಲಿಲ್ಲ. ತಗೊಂಬಂದಿನಿ. ದಾರಿ ಪೂರ್ತಿ ರಸದೊಳಗ ಸಣ್ಣ ಅಕ್ಕವೇನ ಸಣ್ಣ ಅಕ್ಕವೇನ ಸಣ್ಣ ಅಕ್ಕವೇನ ಅಂತ ಒಂದ್ ಸ್ವಲ್ಪ ತಲೆ ಕಾಡಕತ್ತೈತಿ. ಎಲ್ಲಾ ಕೆಲ್ಸ ಆದ್ಮೇಲೆ ನೋಡ್ತೀನ್ರಿ ನೀವ ಅಂತ ಹಾಕಿ. ಮತ್ ಸಣ್ಣ ಆದಂಗ ಕಣ್ಣು ಅನ್ಸಿದ್ವಪ್ಪ ಅಂತಂದ್ರ ನಾಳೆಗ್ ಹೋಗಿ ನಮ್ಮ ಮನೆಯವ್ರಿಗೆ ಇದಕ್ಕಿನ್ನ ಒಂಚೂರ್ ದೊಡ್ಡ ದೊಡ್ಡ ಸೈಜ್ ಟಿ ಶರ್ಟ್, ಚಡ್ಡಿ ಇರ್ಲಿ, ಚಡ್ಡಿ ಚಂದ ಅದಾವು. ಆ ದೊಡ್ಡ ಸೈಜಿನ ಟಿ ಟಿ ಶರ್ಟ್ ತಗೊಂಬರ್ರಿ ಸೇಮ್ ಅಂತ ಹೇಳ್ತೀನಿ. ಆದ್ರ ವೈಟ್ ಕಲರ್ದು ಒಂದು, ಇನ್ನೊಂದ್ ಕಲರ್ದು ಯಾವ್ದೋ ಐತಿ ಅದನ್ನು. ಓಕೆ ರೀ, ಬರ್ರಿ. ನಾ ಸದ ಅಡಿಗೆ ಏನ್ ಮಾಡಿದ ಅಂತ ತೋರಿಸ್ತೀನಿ ಅಂತ. ಬಾಯ್. ಬರ್ರಿ ಇಲ್ಲಿ ಮಸಾಲಾ ರೈಸಿನ ಜೊತೆ ಮಾಡೀನ್ರಪ್ಪ ಇವತ್ತು. ಮೊಸರು ಆಗ್ಬೇಕಾಗಿತ್ತಪ್ಪ.
ಭಾಳ ಚಂದ ಆಗೈತ್ರಿ ಅನ್ನ. ಟೇಸ್ಟ್ ಹೆಂಗಾಗ್ಯದ ಅಂತ ನೋಡ್ಬೇಕ್ರಿ.
ಏಯ್ ಮಾಡಬಾರ್ದು ಸರಿ.
ನೋಡ್ರಿ ಮಸಾಲಾ ರೈಸ್. ಸೋಯಾಬೀನ್ ಹಾಕ್ಬೇಕಾಗಿತ್ತು, ಇದಕ್ಕೆ ಮರ್ತ್ಬಿಟ್ನಿ. Wow super. ನೋಡಿಲ್ಲಿ ಬಟಾಟಿ ಪಲ್ಯ ಮಾಡೀನಿ. ಬರ್ರಿ, ಎಲ್ಲ ಮಕ್ಕಳಿಗೂ ಯೂಸ್ ಆಕ್ಕವ್ ನೋಡ್ರಿ. ನೀವು ನೋಡ್ರಿ, ಮತ್ತು ಮನ್ಯಾಗ ಯಾರಾದರೂ ಮಕ್ಕಳು ಇದ್ದವ್ರು ಇದ್ರಪ್ಪ ಅಂದ್ರೆ ನೀವು ಕೂಡ ಇದನ್ನ ಮಾಡ್ರಿ. ಫಸ್ಟ್ ನಾನು ತೋರ್ಸಾಕತ್ತಿದ್ದು, ತಡ್ರಿ ಕೈ ತೊಳ್ಕೊತೀನಿ. ಇಲ್ಲಿ ನೋಡ್ರಿ, ಇವು ಮಕ್ಕಾನ್ ಅಂತೇಳಿ ಕಮಲ ಹೂವಿನ ಬೀಜ ರೀ ಇವು ಮಕ್ಕಾನ್ ಅಂತೇಳಿ, ಇವು ಹುರ್ಕೊಂಡಿನಿ. ನೆಕ್ಸ್ಟ್ ಇವು ಬಿಳಿ ಅಲಸಂದಿ ಕಾಳು ನೋಡ್ರಿ, ದೊಡ್ಡವು, ಇವು ಕಾಳಿದ್ದವು, ಇವು ಹುರ್ಕೊಂಡಿನಿ. ಆಮೇಲೆ ಶೇಂಗಾ ರೀ, ಶೇಂಗಾ ಹುರ್ಕೊಂಡಿನ್ರಿ. ಏ ಬಾಯಿ ಬಂದ್ ಮಾಡ್ಸಾವ ಒಂಚೂರು.
ಸರಿ ಸರಿ. ಹ್ಞೂ.
ಇಲ್ಲಿ ನೋಡ್ರಿ ಹೆಸರು ಕಾಳು, ಹೆಸರು ಕಾಳು ಹುರ್ಕೊಂಡಿನಿ.
ಏಯ್
ಶ್ರೀ ಗಜ್ಜಾಕ್ತಿ ನೋಡು. ಕಡ್ಲಿ ಬೇಳೆ ರೀ,
ಏ ಬೈ ನೋಡಿ
ಮಡ್ಕಿ ಕಾಳು. ಅಂದ್ರೆ ಜಾಸ್ತಿ ಹಾಕಂಗಿಲ್ರಿ, ಸ್ವಲ್ಪ ಸ್ವಲ್ಪ ಹಾಕ್ಬೇಕು. ನಾವು ಜಾಸ್ತಿ ಅಕ್ಕಿ ತಗೊಂಡ್ರೆ ಜಾಸ್ತಿ ಉಪಯೋಗಿಸ್ಬೇಕು, ಕಮ್ಮಿ ಅಕ್ಕಿದ್ದು ಅಂದ್ರೆ ಅಷ್ಟ್ರೊಳಗೆ ನೋಡಿ ಹಾಕೋಬೇಕು.
ಏ ಮಾಡ್ಬಾರ್ದು.
ಮತ್ತು ಗೋಡಂಬಿ ರೀ, ಬಾದಾಮಿ, ಮತ್ತೇನು ಹಾಕೊಂಡಿನ್ರಿ ಇವು ರೀ, ಹುಳ್ಳಿ ರೀ, ಹುಳ್ಳಿ ಕಾಳು ಎಲ್ಲ ಒತ್ತಟ್ಟೆ ತಳ ಕೈಯಾಡ್ಸ್ಬೇಕ್ರಿ. ಇನ್ನು ಹೆಂಗ್ ಹುರ್ದಕ್ಕಿನ ಹಂಗೆ ಅದಾವಲ್ಲ ಅವು ಹುಳ್ಳಿ ಕಾಳು ರೀ ಇವು. ಹುಳ್ಳಿ ಆಗಿಂದ ಜೀರ್ಗಿರಿ ಒತ್ತಟ್ಟೆನೆ ಹಾಕಿನ್ರಿ ಹಿಂಗತೆ ನೋಡ್ರಿ ಜೀರಿಗೆ. ಮತ್ತೇನು ಹಾಕೊಂಡಿನಿ, ಕಡ್ಲಿ ಬೇಳೆ ತೋರ್ಸೀನಿ. ಅಕ್ಕಿ ರೀ, ಅಕ್ಕಿ ಮೂರು ಥರ ಅಕ್ಕಿ ಹಾಕಿನ್ರಿ. ಇವು ಮನ್ಯಾಗ ರೇಷನ್ ಅಕ್ಕಿ, ಅವು ಬೇರೆ ಅಕ್ಕಿ ರೀ. ಮತ್ತು ಇವು ಕುಚ್ಚಲಕ್ಕಿ ಅಂತ ಹೇಳ್ತೀನಲ್ರಿ, ಆ ಅಕ್ಕಿ ಬೇರೆ, ಆ ಅಕ್ಕಿ ಬೇರೆ ರೀ. ಇಲ್ಲಿ ಕಾಣಿಸ್ತಾವ ನೋಡ್ರಿ ನಿಮಗೆ. ಇವು ಬಿಳಿವು ರೇಷನ್ ಅಕ್ಕಿ, ಅಷ್ಟರೊಳಗೆ ಇದ್ದುವು ಕುಚ್ಚಲಕ್ಕಿ, ಇದ್ರೊಳದು ಪೇಜ್ ಅಕ್ಕಿ ಪೇಜ್. ಇಷ್ಟು ಮಿಕ್ಸ್ ಮಾಡ್ಬೇಕ್ರಿ. ಹೆಂಗೆ ಹೆಂಗೆ ಹುರ್ದಿನಿ ಹಂಗೆ ಹೆಂಗೆ ಹಾಕಿ ಕೈ ಬಿ. ಮತ್ತು ಇದು ರೀ ಹೆಸರು ಬೇಳೆ ಒಂದು ಹಾಕೊಂಡಿನಿ ನೋಡ್ರಿ, ಹೆಸರು ಕಾಳು ಬೇಳೆ.
ಸರಿ.
ನೋಡ್ರಿ, ಮಿಕ್ಸ್ ಮಾಡಿದ್ರ ಹಿಂಗೆಲ್ಲ ಐತಿ. ಇಷ್ಟು ಮಿಕ್ಸರ್ ಮಾಡಿದ್ರ ಒಂದ್ ಡಬ್ಬಿ ಆಗತ್ರಿ. ನನಗೆ ಇಬ್ರಿಗೆ ಉಣ್ಸಾಕ್ ಒಂದ್ ತಿಂಗಳ ತನ ಬರ್ತೈತ್ರಿ ಇದು. ಬೇಕಾದ್ರ ಫ್ರಿಜ್ನಾಗೂ ಇಟ್ಕೋಬಹುದು, ಇಲ್ಲಾಂದ್ರ ಹೊರಗನ ಇಟ್ಕೋಬಹುದು. ನನಗ್ ಜಾಸ್ತಿ ದಿನ ಬರಂಗಿಲ್ಲ ಇದು, ಹಂಗಾಗಿ ನಾನು ಫ್ರಿಜ್ನಾಗ ಇಡಂಗಿಲ್ಲ, ಹೊರಗೆ ಇಡ್ತೀನಿ. ಜಾಸ್ತಿ ಎರಡ್ ತಿಂಗಳ ಮೂರ್ ತಿಂಗಳಾದ್ರೂ ಅಂದ್ರ ಅದು ಗುಂಜ್ ಇದು ಏನಂತಾರಲ್ಲ ಜೊಂಡಾಳ ಗಟ್ಟಿದಂಗ ಆಗತ್ರಿ ಹಿಟ್ಟು. ಹ್ಮ್ ನಾ ಅದಕ್ಕಂತೇಳಿ ಮತ್ತೆ ಇವೆಲ್ಲ ಹಾಕಿರ್ತೀವಲ್ಲ, ಸ್ಮೆಲ್ ಬಂದಂಗ ಆಗ್ಬಿಡ್ತದೆ, ಸ್ಮೆಲ್ ಹೋಗ್ಬಿಡ್ತೈತೆ ಅದ್ರ ಸ್ವಾದ. ಮೂರ್ ತಿಂಗಳ ತನ ಇದನ್ನ ಇಟ್ರ ಇಡ್ತೀವಪ್ಪ ಅಂತಂದ್ರ ಒಂದ್ ತಿಂಗಳ ಆಗೋಷ್ಟು ಹೊರಗಡೆ ಇಟ್ಕೊಂಡು ಉಳ್ದಿದ್ದ ಏನೈತಿ ಫ್ರಿಜ್ನಾಗ ಇಟ್ಕೋಬೇಕ್ರಿ. ಯಾಕಂತಂದ್ರ ಜೊಂಡಾಳ ಗಟ್ಟುದು ಇಲ್ಲಾಂದ್ರ ಬಾದಾಮಿ ಹಾಕಿರ್ತೀವಲ್ಲ ಅದ್ರ ಸ್ವಾದ ಆಗುತ್ತ, ಇಲ್ಲಾಂದ್ರ ಒಂಥರ ಕುಮ್ಮಸ್ ವಾಸನೆ ಬಂದಂಗ ಆಗುತ್ತ. ಹಿಟ್ಟು ಮಾಡಿ ಇಟ್ಟಿವಂದ್ರ ಅದು ಸ್ಮೆಲ್ ತಡೆಯಂಗಿಲ್ರಿ. ಬಾದಾಮಿ ಎಷ್ಟ್ ದಿನ ಹೊರಗಿಟ್ರು ನಡಿತೈತಿ. ಅದು ಹುರ್ದು ಪೌಡರ್ ಮಾಡಿ ಹಿಟ್ಟನ್ಯಾಗ ಮಿಕ್ಸ್ ಮಾಡಿ ಇಟ್ಟಿದ್ವಿ ಅಂದ್ರ ಅದು ಸ್ಮೆಲ್ ಬಂದಂಗ ಆಗತ್ರಿ. ಇಷ್ಟೇ ನೋಡ್ರಿ. ಇದ್ದು ಅಂದ್ರ ಇನ್ನೂ ಎಲ್ಲಾ ತರ ಕಾಳನ್ನು ಹಾಕೋಬೋದ್ರಿ. ನನ್ ತ ನನ್ ಕಡೆ ಇಷ್ಟು ಕಾಳಿದ್ದು ಅಂತೇಳಿ ನಾ ಇಷ್ಟು ಕಾಳು ಹಾಕೊಂಡಿನಿ. ಇಷ್ಟು ಪೇ ಪೌಡರ್ ಮಾಡಿ ಇಟ್ಬಿಡ್ತೀನಿ ರೀ. ನಾನಂತೂ ಹೊರಗಡೆ ಇಡ್ತೀನಿ. ನನಗೆ ಒಂದ್ ತಿಂಗ್ಳು ಬರುತ್ತಂದ್ರ ಕರೆಕ್ಟ್ ತಿಂಗಳ ಬರ್ಬೋದು, ಅದಕ್ಕಿಂತ ಮ್ಯಾಗ ಒಂದ್ ನಾಲ್ಕು ದಿನ ಆಗ್ಬೋದು ಅಷ್ಟೇ ರೀ. ಓಕೆ ರೀ, ನಾನೀಗ ಚಪಾತಿ ಇಟ್ಟು ನಾದ್ ಇಟ್ಟೀನಿ ರೀ. ಇಲ್ಲಿ ಒಂದ್ ನಾಲ್ಕು ಚಪಾತಿ ಮಾಡ್ತೀನಿ. ಮತ್ ಪೇಜ್ ಮಾಡಿ ನೋಡ್ರಿ ಇಲ್ಲಿ ನಾನು ಮಕ್ಳಿಗೆ ಹೇಳ್ದಂಗ ಹಂಗಾರೆ ಪೇಜ್ ಮಾಡಿಟ್ಟಿನಿ. ಇದನ್ನೇನೈತಿ ಈ ಸದ ಶ್ರೀಗೆ ಹಾಕೊಡ್ತೀನಿ, ಉಣ್ಲಾಕ ಓಂಕಾರ ಮುಕ್ಕೊಂದನ ಚಪಾತಿ ಮಾಡಿಂದ ಗುಣಿಸ್ತೀನಂತ. ಬಾಯ್ ರೀ. ಮತ್ತೆ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದ್ನಿ. ಬಾಂಡೆ ತಿಕ್ಕಿನ್ರಿ, ಬಾಂಡೆ ತಿಕ್ಕಿಸಿ ಇವನ್ನ ಎಷ್ಟಾಗುತ್ತೋ ಅಷ್ಟು ಡಬ್ಬ ಹಾಕೋತೀನಿ. ಯಾಕಂದ್ರೆ ನಮ್ಮ ಮನೆಯವ್ರ ನಸಿನ ಎದ್ದು ಜ್ಯೂಸ್ ಮಾಡ್ತಿರ್ತಾರಲ್ರಿ, ಆ ಸಾಮಾನು ತಳಗಿರ್ತಾವು. ಮತ್ತು ನಾ ರಾಗಿ ಮುಂಜಾನೆ ಮಿಕ್ಸಿ ಮಾಡಿರ್ತೀನಿ, ಜಾರು ಪಾರು ತಳಗಿರುತ್ತ, ಇಲ್ಲಾಂದ್ರೆ ಬೊಗಣಿ ಚಿ ತಳಗಿರ್ತೈತಿ, ಚಾ ಮಾಡಿದ್ದಂತೂ ಫುಲ್ ತಳಗಿರುತ್ತೆ. ಯಾಕಂದ್ರೆ ಫಸ್ಟ್ ತಿಕ್ಕಿ ತೊಳೆದ ಚಾದ್ ನಾನು, ಯಾಕಂದ್ರೆ ಅದಕ್ಕೆ ಡಬ್ ಇಟ್ಬಿಡ್ತೀನಿಲ್ಲ, ಪಳ್ಳಾದಂಗೆ ಆಗುತ್ತೆ. ಹಂಗಾಗಿ ಕಟ್ರ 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 ಎಬ್ಬಿಸ್ಬಿಡ್ತಾರೆ ನಸಿನಾಗನ ಅವ್ರು. ಓಂಕಾರ ಮತ್ತು ಶ್ರೀ ಇಬ್ರು ಎದ್ದು ಕಣ್ಣು ಕುಯ್ ಅಂತಾರೆ. ಓಂಕಾರ ಹಿಂದಗಡೆ ನಾನು ಬಿಡಂಗೇ ಇಲ್ಲ, ಹಂಗಾಗ್ಬಿಡುತ್ತೆ ರೀ. ಅದಕ್ಕೆ ಎಷ್ಟಾಗುತ್ತೆ ಅಷ್ಟು ಡಬ್ಬಕ್ಕಿದ್ನಂದ್ರ ಸ್ವಲ್ಪ ಸಾಮಾನು ಕಮ್ಮಿ ಆದಂಗೆ ಆಕ್ಕೋ, ಅವ್ರಿಗೆ ಎಲ್ಲ ಕೈಯಾಗ ಸಾಮಾನು ಸಿಗ್ತಾವು ಅನ್ಕೊಂಡು ಇದನ್ನ ಮಾಡತ್ತೀನಿ ರೀ. ಇಲ್ಲ ನೋಡ್ರಿ, ಇವು ಕಾಳು ಹುರಿದಿದ್ದು ಇಷ್ಟ ಆಗ್ಯಾವ್ರಿ, ಇವು ಎಲ್ಲ ಹುರ್ಕೊಂಡಿದ್ದೆ. ಇವ್ರಿಗೆ ಮಿಕ್ಸರ್ಗೆ ಹಾಕಂದ್ನೆ ಹಾಕಲಿಲ್ಲ, ನಾಳೆ ಹಾಕ್ತೀನಿ ಅಂದಾರಿ. ಒಂದು ಕಟ್ಬಿಡ್ತೀನಿ, ಇಲ್ಲ ಅಂದ್ರೆ ಮತ್ತೆ ಹವಾಕ್ ನಮ್ಮದು ಅಂದ್ರೆ ಚಂದ ಆಗಲ್ರಿ ಮಿಕ್ಸಿ. ನನಗಂತೂ ಇದನ್ನ ನಿಂತ ಹಾಕೋದು ಪೇಷನ್ಸೇ ಇಲ್ರಿ. ಭಾಳ ಅಂದ್ರೆ ಭಾಳ ಟೈಮ್ ಇರ್ತೈತ್ರಿ ಇದು ಮಿಕ್ಸಿ ಹಾಕೋದು. ಉರಿಯಕ್ಕೂ ಅಷ್ಟೇ ಟೈಮ್ ಹಿಡಿತೈತ್ರಿ ಇದು. ಉರಿಯಕ್ಕೂ ಭಾಳ ಟೈಮ್ ಹಿಡಿತೈತ್ರಿ. ಫಾಸ್ಟ್ ಗ್ಯಾಸ್ ಇಟ್ಟು ಉರಿಯಕತ್ತೀವಂದ್ರ ಹೊತ್ತಿ ಬಿಡುತ್ತೆ ನೋಡ್ರಿ. ಒತ್ತ ಇದು ದಾರ್ ಕಾಣತೈತಿ, ಅದು ಒತ್ತದ್ ನೋಡ್ರಿ. ಒತ್ತಿದ ಗುಟ್ಟಿನ ಏನಾಗುತ್ತಂದ್ರ ಮ್ಯಾಗ್ಲಿಂದ ಉರ್ದವ್ ಅನ್ಸುತ್ತೆ, ಒಳಗ್ಲಿಂದ ಹಸಿ ಹಸಿ ಇರ್ತಾವ್ರಿ. ಹಂಗಾದ್ರೆ ಮತ್ತು ಮಕ್ಕಳಿಗೆ ಇವೆಲ್ಲ ಅಲಸಂದಿ ಕಾಳು, ಹುಳ್ಳಿ ಕಾಳು ಇವೆಲ್ಲ ಹಾಕಿರ್ತೀವಿ, ಮತ್ತು ಜುಲಾಬಾದಂಗೆ ಆಗ್ತೈತಿ. ಹಂಗೆ ಮಾಡಬಾರ್ದು. ಸಣ್ಣ ಅಗ್ದಿ ಸಣ್ಣಗಿಟ್ಟು ಕೇಸಿ ಹುರಿಬೇಕ್ರಿ. ಅವು ಯಾವಾಗ ಕೆಂಪದಂಗೆ ಚಂದಾಗಿ ಹುರಿತಾವಲ್ಲ, ಅವಾಗ ಒಳಗ್ಲಿಂದನೂ ಚಂದಾಗಿ ಹುರಿದಿರ್ತಾವ ಅವು. ಅವಾಗ ನಾವು ಹಾಕಬೇಕು. ಈಗ ನಾವು ಅರ್ಧಂಬರ್ಧ ಹುರ್ದು ಕೇಸಿ ಮತ್ತು ಮ್ಯಾಗ ಕಪ್ಪಗೆ ಮಾಡ್ಕೇಸಿ ಜಲ್ದಿನ ಗ್ಯಾಸ್ ಜೋರಿಟ್ಟು ಹುರಿದು ಅದನ್ನು ಗಂಜಿ ಮಾಡಿದ್ವಿ ಅಂದ್ರೆ ಮತ್ತು ಕುದಿಸು ಕುದಿಸೋದ್ರೊಳಗೂ ರೀ ಚಂದಾಗ ಹುರಿದಿದ್ವಿ ಅಂತಂದ್ರೆ ಲಘುನ ಕುದಿತೈತಿ. ನಾವು ಒಂದು ವೇಳೆ ಜಲ್ದಿ ಬಂದ್ ಮಾಡಿದ್ವಿ ಅಂದ್ರೂ ಪರವಾಗಿಲ್ಲ ರೀ. ಈ ಥರ ಗ್ಯಾಸ್ ಫಾಸ್ಟ್ ಇಟ್ಟು ಹುರಿದಿರ್ತೀವಿ, ಅದನ್ನು ಪೌಡ್ರ್ ಮಾಡಿರ್ತೀವಿ, ಮತ್ತು ಕುದಿಸೋದ್ರಾಗನು ಅದನ್ನು ಕಮ್ಮಿ ಕುದಿಸಿದ್ವಪ್ಪ ಅಂತಂದ್ರೆ ಹುಡುಗರಿಗೆ ಗ್ಯಾರಂಟಿ ಜುಲಾಬ್ ಹತ್ತಿದಂಗೆ ಆಗುತ್ತೆ ರೀ. ಯಾಕಂದ್ರೆ ಅದು ಅದನ್ನು ಹಸಿ ಹಸಿ ಇರ್ತೈತಿ, ಈ ಕಡೆ ಕುದಿಸೂನು ಕುದಿಸಂಗಿಲ್ಲ ನಾವು ಜಾಸ್ತಿ. ಹಿಂಗಾಗುತ್ತೆ ನೋಡ್ರಿ. ಇದು ನನಗೆ ನನಗೆ ತಿಳಿದು ಹೇಳತ್ತೀನಿ, ಇದ್ರಾಗ ಏನಾರ ತಪ್ಪಿತ್ತಂದ್ರೆ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಇವತ್ತಿನ ವಿಡಿಯೋ ಅಂತೂ ಇಷ್ಟಿತ್ತು. ಎಲ್ಲ ಬಾಂಡೆ ತಿಕ್ಕಿನ್ರಿ, ಒಂದು ಡಬ್ಬ ಹಾಕ್ತೀನಂತ ಡಬ್ಬಕ್ಕೆ ಆಮೇಲೆ ಮತ್ತೆ ಸ್ವಲ್ಪ ಎಡಿಟಿಂಗ್ ಕೆಲಸ ಅವು ಇವು ಇರ್ತಾವೆ, ಅದನ್ನು ನೋಡ್ಕೋತೀನಂತ. ಇವತ್ತು ತಲೆ ಎಲ್ಲಿ ಸಿಕ್ಕೂ ಬಿಡಿಸ್ಕೊಂಡಿಲ್ಲ, ಏನಿಲ್ಲ. ಹೊರಗೆ ಹೋಗೋ ಗದ್ದಲ್ದಾಗ ಎಣ್ಣೆನೂ ಹಚ್ಕೊಂಡಿಲ್ಲ ಇವತ್ತು. ಹಂಗಾಗಿ ಇವತ್ತು ಭಾಳ ಟೈಮ್ ಹಿಡಿತೈತ್ರಿ. ಕಾಲು ಭಾಳ ನೋಸಾಕತ್ತಾವ. ಈ ಸದ್ದು ಹಾಕಿದ್ರೆ ಬರ್ತೈತಿ, ಅವ್ರು ಎದ್ದೇಳಂಗಿಲ್ಲ ಈ ಸದ್ದು. ಈಗ ಆ ನಮ್ನಿ ನಿದ್ದೆ ಇರ್ತೈತಿ, ಮಿಕ್ಸಿಗೆ ಹಾಕಿದ್ರೆ ಎದ್ದೇಳಲ್ಲ. ನನಗೆ ಬೇಸರ ಆಗೈತಿ, ಅವ್ರು ಹಾಕಂದ್ರೆ ಅವ್ರೂ ಇಲ್ಲ ಬೇಸರ ಆಗೈತಿ ನನಗೂ ಅಂದ್ರೆ ಅದಕ್ಕೆ ಬಿಟ್ಟಿನ್ರಿ. ಮತ್ತು ನಾಳೆ ಪೌಡ್ರ್ ಮಾಡೋಣಂತ, ಮತ್ತೆ ನಾಳೆ ವಿಡಿಯೋದಾಗ ಸಿಗೋಣಂತ. ಅಲ್ಲಿವರೆಗೂ ಇವತ್ತಿನ ವಿಡಿಯೋಕ್ಕೆ ಬಾಯ್ ಹೇಳ್ತೀನಿ. ದಯವಿಟ್ಟು ನನ್ನ ವಿಡಿಯೋಕ್ಕೆ ಸಪೋರ್ಟ್ ಮಾಡಿರಿ. ನಮಸ್ತೆ.